Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಯಾರನ್ನು ಎಷ್ಟು ನಂಬಬೇಕೋ ಅಷ್ಟೇ ನಂಬಿ, ನಮ್ಮವರು ಎಂದು ಅತಿಯಾಗಿ ನಂಬಿದರೆ ಮೋಸದ ರುಚಿ ತೋರಿಸಿ ಜೀವನದಲ್ಲಿ ಮರೆಯಲಾಗದ ಏಟು ಕೊಡುತ್ತಾರೆ. ಗೊತ್ತಾಯ್ತಾ? ನಾವೆಲ್ಲರನ್ನೂ ತಪ್ಕೊಳ್ಳೋಕೆ ಹೋಗ್ತೀವಿ, ಓ ಅವ್ರು ನಮ್ಮವರು ನಮ್ಮವರು ಅಂತ. ಆದರೆ ನಾವು ಯಾರನ್ನು ಎಷ್ಟು ನಂಬಬೇಕೋ ಅಷ್ಟೇ ನಂಬಿ, ನಮ್ಮವರು ಎಂದು ಅತಿಯಾಗಿ ನಂಬಬೇಡಿ. ಅವರಿಂದ ನಮಗೆ ಮೋಸದ ಆಗ್ಬೋದು ಜೀವನದಲ್ಲಿ. ಗೊತ್ತಾಯ್ತಾ? ಅದರಿಂದ ಎಚ್ಚರವಾಗಿರಿ. ಇವತ್ತು ನಾವು ದಿನ ಪಂಚಾಂಗಕ್ಕಿಂತ ಮುಂಚೆ ನಾವು ಆನೆಗುಡ್ಡದ ಗಣಪತಿ ಬಗ್ಗೆ, ಗಣೇಶ ದೇವಸ್ಥಾನದ ಬಗ್ಗೆ ನಾವು ತಿಳ್ಕೊಳ್ಳೋಣ. ಆನೆಗುಡ್ಡ ಶ್ರೀ ಗಣೇಶ ದೇವಸ್ಥಾನ. ದಕ್ಷಿಣ ಕನ್ನಡದಲ್ಲಿ ನಾವು ಅನೇಕ ದೇವಾಲಯಗಳಿಗೆ ಭೇಟಿ ನೀಡಬಹುದು. ಅದರಲ್ಲೂ ಸಾಕಷ್ಟು ಗಣೇಶನ ದೇವಾಲಯಗಳಲ್ಲೂ ನಾವಿಲ್ಲಿ ನೋಡಬಹುದು. ನಾವಿಲ್ಲಿ ಹೇಳಲು ಹೊರಟ ದೇವಾಲಯವೆಂದರೆ ದಕ್ಷಿಣ ಭಾರತಾದ್ಯಂತ ಪ್ರಸಿದ್ಧಿಯನ್ನು ಪಡೆದಿರುವ ಕುಂಭಾಶಿ ಆನೆಗುಡ್ಡ ದೇವಸ್ಥಾನ. ಆನೆಗುಡ್ಡೆ ಕರ್ನಾಟಕದ ಉಡುಪಿ ಜಿಲ್ಲೆಯಲ್ಲಿರುವ ಒಂದು ಪುಟ್ಟ ಸ್ಥಳವಾಗಿದೆ. ಆನೆಗುಡ್ಡೆ ಎಂದರೆ ಕನ್ನಡ ಭಾಷೆಯಲ್ಲಿ ಆನೆ ಬೆಟ್ಟ ಎಂದರ್ಥ. ಈ ಸ್ಥಳದಲ್ಲಿ ಬೆಟ್ಟ ತುದಿಯಲ್ಲಿರುವ ವಿನಾಯಕನ ದೇವಾಲಯಕ್ಕೆ ಹೆಸರುವಾಸಿಯಾಗಿದೆ. ಆದ್ದರಿಂದ ಈ ಪ್ರದೇಶವನ್ನು ಆನೆಗುಡ್ಡೆ ಎಂದು ಕರೆಯಲಾಗುತ್ತದೆ. ಈ ಊರಿಗೆ ಕುಂಬಾಶಿ ಎನ್ನುವ ಒಂದೊಂದು ಹೆಸರು ಕೂಡ ಇದೆ. ಹೆಸರಿನ ವ್ಯುತ್ಪತ್ತಿ ಕುಂಭಾಶಿ. ಈ ಸ್ಥಳಕ್ಕೆ ಮತ್ತೊಂದು ಹೆಸರು ಕುಂಭಾಸುರ. ಪೌರಾಣಿಕ ಕಥೆಯಲ್ಲಿ ಕಂಡುಬರುವ ಕುಂಭಾಸುರ ಎನ್ನುವ ರಾಕ್ಷಸನ ಹೆಸರು ಈ ಸ್ಥಳಕ್ಕೆ ಇಡಲಾಗಿದೆ. ಜಾನಪದ ನಂಬಿಕೆಯ ಪ್ರಕಾರ ಕುಂಭಾಸುರ ಎಂಬ ರಾಕ್ಷಸನನ್ನು ಪಾಂಡವರಲ್ಲಿ ಒಬ್ಬನಾದ ಭೀಮನು ಈ ಗ್ರಾಮದಲ್ಲಿ ಕೊಂದನು ಎನ್ನಲಾಗುತ್ತದೆ. ಈ ಕಾರಣದಿಂದ ಈ ಸ್ಥಳವನ್ನು ಕುಂಭಾಶಿ ಎಂದು ಕರೆಯಲಾಗುತ್ತದೆ. ಆನೆಗುಡ್ಡೆ ಮುಕ್ತಿಸ್ಥಳ. ಆನೆಗುಡ್ಡೆಯನ್ನು ಮುಕ್ತಿಸ್ಥಳ, ಮೋಕ್ಷ ಸ್ಥಳ ಎಂದು ಕರೆಯುತ್ತಾರೆ. ಈ ಸ್ಥಳದ ವಿನಾಯಕನಿಂದ ಆಶೀರ್ವದಿಸಲ್ಪಟ್ಟ ಇದೆ. ಈ ಸ್ಥಳವು ಗಣೇಶನ ಭಕ್ತರಲ್ಲಿ ಹೆಸರುವಾಸಿಯಾದ ಹಾಗೂ ಪ್ರಸಿದ್ಧಿಯನ್ನು ಪಡೆದಿರುವ ಸ್ಥಳವಾಗಿದೆ. ಈ ಸನ್ನಿಧಿಯಲ್ಲಿ ಆಚರಿಸಲಾಗುವ ಪ್ರಮುಖ ಹಬ್ಬಗಳಲ್ಲಿ ಗಣೇಶ ಚತುರ್ಥಿ ಅತ್ಯಂತ ವಿಜೃಂಭಣೆಯ ಹಬ್ಬವಾಗಿದೆ. ದೇವಾಲಯದ ಆಚರಣೆಯು ಆಕರ್ಷಣೀಯವಾಗಿದೆ ಮತ್ತು ಸಾವಿರಾರು ಭಕ್ತರು ಇಲ್ಲಿಗೆ ಪೂಜೆ ಸಲ್ಲಿಸಲು ಬರುತ್ತಾರೆ. ಡಿಸೆಂಬರ್ನಲ್ಲಿ ಅಂದರೆ ಮಾರ್ಗಶಿರ ಮಾಸದ ಅವಧಿಯಲ್ಲಿ ಚಂದ್ರಮಾಸದ ರಥೋತ್ಸವ ಸಾವಿರಾರು ಭಕ್ತರನ್ನು ಆಕರ್ಷಿಸುತ್ತದೆ. ದೇವಸ್ಥಾನದಲ್ಲಿ ಹಬ್ಬದ ಸಂದರ್ಭದಲ್ಲಿ ಭವ್ಯವಾದ ಪ್ರಸಾದವನ್ನು ಭಕ್ತರಿಗೆ ಊಟದ ರೂಪದಲ್ಲಿ ವಿತರಣೆ ಮಾಡ್ತಾರೆ. ಸಿದ್ಧಿವಿನಾಯಕ ದೇವಸ್ಥಾನದ ಇತಿಹಾಸ ಏನು ಅಂದರೆ, ಪ್ರಸಿದ್ಧ ಆನೆಗುಡ್ಡೆ ಸಿದ್ಧಿವಿನಾಯಕ ದೇವಸ್ಥಾನದ ಇತಿಹಾಸವು ಶತಮಾನಗಳಷ್ಟು ಹಳೆಯದು. ಈ ಪಟ್ಟಣವು ಇಲ್ಲಿ ಕೊಲ್ಲಲ್ಪಟ್ಟ ರಾಕ್ಷಸ ಕುಂಭಾಸುರನಿಗೆ ಹೆಸರುವಾಸಿಯಾಗಿದೆ. ಪೌರಾಣಿಕ ಉಲ್ಲೇಖಗಳ ಪ್ರಕಾರ ದೇವಸ್ಥಾನಕ್ಕೆ ಸಂಬಂಧಿಸಿದ ಕಥೆಯು ಹೀಗಿದೆ. ಅಗಸ್ತ್ಯ ಋಷಿಯು ಜನರು ಒಳಿತಿಗಾಗಿ ಒಂದು ಯಜ್ಞ ಅಥವಾ ಹೋಮವನ್ನು ಮಾಡುತ್ತಿದ್ದರು. ಪಾಂಡವರಲ್ಲಿ ಒಬ್ಬನಾದ ಭೀಮನು ರಾಕ್ಷಸನನ್ನು ಕೊಂದಾಗ ರಾಕ್ಷಸ ಕುಂಭಾಸುರನು ಯಜ್ಞವನ್ನು ತಡೆಯಲು ಪ್ರಯತ್ನಿಸುತ್ತಿದ್ದನು. ಭಗವಾನ್ ವಿನಾಯಕನು ನೀಡಿದ ಶಕ್ತಿಶಾಲಿ ಖಡ್ಗದಿಂದ ಭೀಮನು ಕುಂಭಾಸುರನು ಸಂಹಾರ ಮಾಡ್ತಾನೆ. ಅಗಸ್ತ್ಯ ಮುನಿಯು ಯಜ್ಞವನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದ ನಂತರ ಸ್ಥಳೀಯರು ಸಮೃದ್ಧರಾದರು. ನಂತರ ಭಕ್ತರು ಇಲ್ಲಿ ವಿನಾಯಕನನ್ನು ಪೂಜಲು ಅವತ್ತಿಂದ ಪ್ರಾರಂಭ ಮಾಡ್ತಾರೆ. ಕುಂಭಾಸುರ ಎನ್ನುವ ದೈತ್ಯ ರಾಕ್ಷಸನನ್ನು ಸಂಹಾರ ಮಾಡಲು ಗಣೇಶನು ಭೀಮನಿಗೆ ತನ್ನ ಶಕ್ತಿಯುತವಾದ ಖಡ್ಗವನ್ನು ನೀಡುವುದರಿಂದ ಈ ಸ್ಥಳವನ್ನು ಕುಂಭಾಶಿ ಎಂದು ಕರೆಯಲಾಗುತ್ತದೆ. ಈ ದೇವಾಲಯಕ್ಕೆ ನೀವು ಯಾವ ಸಮಯದಲ್ಲಿ ಬೇಕಾದರೂ ಭೇಟಿ ನೀಡಬಹುದು. ಆದರೆ ಗಣೇಶ ಚತುರ್ಥಿಯಂದು ಭೇಟಿ ನೀಡುವುದು ತುಂಬಾ ಉತ್ತಮ. ಸಿದ್ಧಿವಿನಾಯಕ ದೇವಾಲಯದ ವಾಸ್ತುಶಿಲ್ಪ. ಈ ದೇವಸ್ಥಾನದಲ್ಲಿ ಗರ್ಭಗುಡಿಯಲ್ಲಿ ಗಣಪತಿಯ ನಿಂತಿರುವ ಭಂಗಿಯಲ್ಲಿದ್ದು ನಾಲ್ಕು ಕೈಗಳನ್ನು ಹೊಂದಿದ್ದಾನೆ. ಗಣೇಶನು ತನ್ನ ನಾಲ್ಕು ಕೈಗಳಲ್ಲಿ ಎರಡು ಕೈಗಳನ್ನು ಮೇಲಕ್ಕೆ ಎತ್ತಿ ಹಿಡಿದಿದ್ದಾನೆ. ಅಂದರೆ ವರದ ಹಸ್ತದಲ್ಲಿ ದೈವಿಕ ಆಶೀರ್ವಾದಗಳನ್ನು ನೀಡುವುದು ನಿಂತಿದ್ದಾನೆ. ಇನ್ನೆರಡು ಕೈಗಳು ಕೆಳಮುಖವಾಗಿ ಹಿಡಿದಿದ್ದಾನೆ, ಅಂದರೆ ಮೋಕ್ಷ. ಈ ಪವಿತ್ರ ಸ್ಥಳದಲ್ಲಿ ಗಣೇಶನ ವಿಗ್ರಹವು ಬೆಳ್ಳಿಯ ರಕ್ಷಾ ಕವಚವನ್ನು ಹೊಂದಿದ್ದು ಇದು ಗಣೇಶನ ವಿಗ್ರಹಕ್ಕೆ ವಿಶಿಷ್ಟ ನೋಟವನ್ನು ನೀಡುತ್ತದೆ. ದೇವಾಲಯವು ಪ್ರಾಚೀನ ಪುರಾಣಗಳಿಗೆ ಸಂಬಂಧಿಸಿದ ಅನೇಕ ಗ್ರಂಥಗಳನ್ನು ಹೊಂದಿವೆ. ಆನೆಗುಡ್ಡೆ ದೇವಸ್ಥಾನವನ್ನು ತಲುಪುವುದು ಹೇಗೆ ಅಂದರೆ, ಕುಂಭಾಶಿ ಆನೆಗುಡ್ಡ ದೇವಸ್ಥಾನವು ಮಂಗಳೂರಿನಿಂದ 96 ಕಿಲೋಮೀಟರ್, ಕುಂದಾಪುರದಿಂದ 9 ಕಿಲೋಮೀಟರ್ ಮತ್ತು ಉಡುಪಿಯಿಂದ 30 ಕಿಲೋಮೀಟರ್ ದೂರದಲ್ಲಿ NH 17, ಈಗಿನ NH 66ನಲ್ಲಿದೆ. ಕುಂಭಾಶಿಯು ರಾಜ್ಯದ ರಾಜಧಾನಿ ಬೆಂಗಳೂರಿನಿಂದ ಸುಮಾರು 400 ಕಿಲೋಮೀಟರ್ ದೂರದಲ್ಲಿದೆ. ಮಂಗಳೂರು, ಉಡುಪಿ, ಕುಂದಾಪುರದಿಂದ ಕುಂಭಾಶಿಗೆ ಬಸ್ ಸೇವೆಗಳಲ್ಲಿ ಲಭ್ಯವಿರುತ್ತದೆ. ಬಸ್ ನಿಲ್ದಾಣದಿಂದ ಮೆಟ್ಟಲುಗಳ ಮೂಲಕ ನಡೆದುಕೊಂಡು ಹೋಗಲು ಅಥವಾ ಆಟೋ ರಿಕ್ಷಾವನ್ನು ಬಾಡಿಗೆಗೆ ಪಡೆದು ಬೆಟ್ಟದ ತುದಿಯಲ್ಲಿರುವ ಆನೆಗುಡ್ಡ ದೇವಸ್ಥಾನವನ್ನು ತಲುಪಬಹುದು. ಹತ್ತಿರದ ವಿಮಾನ ನಿಲ್ದಾಣವು ಮಂಗಳೂರಿನ ಬಳಿಯ ಬಜ್ಪೆಯಲ್ಲಿದೆ. ಕುಂದಾಪುರ ಸಮೀಪದ ಬಾರ್ಕೂರಿನಲ್ಲಿ ಹತ್ತಿರದ ರೈಲ್ವೆ ನಿಲ್ದಾಣವಿದೆ. ಈ ಸೇವೆಗಳ ಮೂಲಕ ನೀವು ಕುಂಭಾಶಿ ಆನೆಗುಡ್ಡ ದೇವಸ್ಥಾನವನ್ನು ಸುಲಭವಾಗಿ ತಲುಪಬಹುದು. ಗೊತ್ತಾಯ್ತಾ? ನಮ್ಮ ಸನಾತನ ಧರ್ಮದ ಒಂದು ಇವೆಲ್ಲ ಸನಾತನ ಧರ್ಮದ್ದು, ಗೊತ್ತಾಯ್ತಾ? ರಾಷ್ಟ್ರಭಕ್ತರು ನಾವು ತಿಳ್ಕೋಬೇಕು. ರಾಷ್ಟ್ರದ ಬಗ್ಗೆ, ನಮ್ಮ ದೇಶದ ಬಗ್ಗೆ, ನಮ್ಮ ರಾಜ್ಯದ ಬಗ್ಗೆ ಏನೇನಿದೆ ಅನ್ನೋದನ್ನು ಪುರಾಣಗಳ ಪ್ರಕಾರ ನಾವು ತಿಳ್ಕೊಂಡಾಗ ನಮಗೆ ಅರ್ಥ ಆಗತ್ತೆ. ನಾವಿವಾಗ ಸಿದ್ಧಿವಿನಾಯಕನ ಬಗ್ಗೆ, ಆನೆಗುಡ್ಡ ಗಣೇಶನ ದೇವಸ್ಥಾನದ ಬಗ್ಗೆ ನಾವು ತಿಳ್ಕೊಂಡು ಈಗ ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ 21-6-2025ನೇ ಶನಿವಾರ, ವಿಶ್ವಾವಸುನಾಮ ಸಂವತ್ಸರ, ಉತ್ತರಾಯಣ, ಜ್ಯೇಷ್ಠ ಮಾಸ, ಗ್ರೀಷ್ಮ ಋತು, ಕೃಷ್ಣಪಕ್ಷ, ತಿಥಿ ಏಕಾದಶಿ, ರಾತ್ರಿ 1:31, ನಕ್ಷತ್ರ ಅಶ್ವಿನಿ, ಸಾಯಂಕಾಲ 5:27, ಮಳೆ ಮೃಗಶಿರ 4ನೇ ಪಾದ, ರಾಹುಕಾಲ 9:12ರಿಂದ 10:48 ತನಕ ಇದೆ. ಗುಳಿಕ ಕಾಲ 5:59ರಿಂದ 7:59 ತನಕ ಇದೆ.
ಯಮಗಂಟ ಕಾಲ 2 ಗಂಟೆ 1 ನಿಮಿಷದ 3:37 ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.